ವೀಕ್ಷಕರೇ, ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. MSPL ಕಾರ್ಖಾನೆಗೆ ರಫ್ತು ಸಾಗಿಸುವ ವಾಹನ ಡಿಕ್ಕಿ, ಎಂಟು ವಿದ್ಯುತ್ ಕಂಬಗಳು ನೆಲಕ್ಕುರುಳಿ ವಿದ್ಯುತ್ ಸ್ಥಗಿತ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಯಶವಂತ ನಗರದ ಹೊರವಲಯದಲ್ಲಿರುವ MSPL ಕಾರ್ಖಾನೆಯ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ. MSPL ಕಾರ್ಖಾನೆಗೆ ಸಂಬಂಧಿಸಿದ ಅಧಿಕಾರಿಗಳಿಂದ ಸ್ಥಳೀಯರಿಗೆ ಉಡಾಫೆ ಉತ್ತರ ಮತ್ತು ದೌರ್ಜನ್ಯ.
ನಮಸ್ಕಾರ ಸರ್.
ಸರ್ ನಮಸ್ತೆ, ಹೇಳ್ರಿ.
ಸರ್, Garuda News sir?
ಹೌದು, Garuda News.
Sir, ನಮ್ಮದು ಸೋಮಲಾಪುರ ಅಂತೇಳಿ.
ಹಾಂ.
ಸೋಮಲಾಪುರ ಮಾರೇಶ್ ಅಂತೇಳಿ ಸರ್.
ಹಾಂ ಸರ್, ಹೇಳಿ.
ಇದು MSL factory ಏನಾಯ್ತಲ್ಲ ಸರ್, ಇಲ್ಲಿ ಸೋಮಲಾಪುರ ವ್ಯಾಪ್ತಿ ಅದ.
ಹಾಂ ಸರ್.
ನಿನ್ನೆ ನೈಟ್ ಏನಾಗಿದೆ, 7, 7:15ರಲ್ಲಿ MSL ಫ್ಯಾಕ್ಟ್ರಿದ ಒಂದು ಗಾಡಿ, ಬಿಂಚೆ ಗಾಡಿ ಏರ್ಕೊಂಬಂದು
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಲಿಫ್ಟ್ ಎತ್ಕೊಂಬಂದು ಒಂದು ಎಂಟು ಪೋಲ್ಸ್, ಕರೆಂಟ್ ಪೋಲ್ಸ್ಗಳ ಒಂದು ಎಂಟು ಪೋಲ್ಸ್ ಹೋಗಿದೆ ಸರ್.
ಹಾಂ. ಹಾಂ ಸರ್.
ಒಂದು 2 ತಾಸು ಕರೆಂಟ್ ಹೋಗಿದೆ.
ಹಾಂ ಸರ್.
ಆಮೇಲೆ ಅಲ್ಲಿ ರೈತರಿಗೂ ತೊಂದರೆ ಆಗಿದೆ. ಅಲ್ಲಿ ಒಂದು ಚೌಡಮ್ಮ ದೇವಸ್ಥಾನ ಇದೆ, ಅದ್ರ ಪಕ್ಕಕ್ಕೆ ಒಂದು ತೋಟ ಇದೆ.
ಹಾಂ. ಹಾಂ ಸರ್.
ಅವ್ರ ತೋಟದಲ್ಲೇ ಅವರು ಕುರಿ ಶೆಡ್ ಹಾಕೊಂಡು ಫ್ಯಾಮಿಲಿ ಸಮೇತ ಅಲ್ಲೇ ಇದಾರೆ ಅವರು.
Okay sir.
ಅವರು ಇದು ಶೆಡ್ಡಿನ ಮೇಲೇನು ಒಂದು ಪೋಲ್ಸ್ ಬಿದ್ದಿದೆ, ಏನು ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿ.
ಹಾಂ ಸರ್. ಓಕೆ.
ಬಟ್ ಇವರು MSPL ಮಾಡಿದ್ರೆ ಓಕೆ ಸರ್.
ಹಾಂ.
ಏನೇ ಮಾಡಲಿ MSPL ಮಾಡಿದ್ರೆ ಓಕೆ.
ಹಾಂ.
ಅದೇ RCPL BKJ ಏನಾದರೂ ಮಾಡಿದ್ರೆ ಇಡೀ ರೈತರೇ ಎದ್ದು ಕುಂದಿರ್ತಿದ್ರು ಇವತ್ತು.
ಹ್ಞೂ. ಹಾಂ ಹಾಂ ಸರ್.
ಹಾಂ.
ಅಂದರೆ ನೀವು MSPL ಏನೇ ಮಾಡಿದ್ರು ಯಾರು ಬಂದು ಕೇಳಲ್ಲ. ಕೇಳಿದರೆ ಅವರು ದೌರ್ಜನ್ಯ ರೂಪದಲ್ಲಿ ನಿಮಗೆ ಪ್ರಶ್ನೆ ಮಾಡ್ತಾರಾ?
ಕೇಳಲ್ಲ ಕೇಳಲ್ಲ. ಹೌದು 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 ಸರ್, ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಹಾಂ
ಆಮೇಲೆ ರೈತರಿಗೆ ಅವರೇ ಕಳಿಸ್ತಾರೆ, ಇವ್ರು ಹಿಂಗೆ ಮಾಡ್ಯಾರ ನೋಡು, ಅದು ಮಾಡ್ಯಾರ ನೋಡು, ಇದು ಮಾಡ್ಯಾರ ನೋಡು ಅಂತೇಳಿ.
ಹಾಂ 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 ಹಾಂ. ಅಂದರೆ ಈ ಕರೆಂಟು ಈ MSPLಗೆ ಬಂದಿರತಕ್ಕಂಥ ಅದು ಹೋದಂಥ ಸಂದರ್ಭದಾಗಲ್ಲ, ಲಾರಿ ಬಂದಿರ್ತಂಥ ಸಂದರ್ಭದಲ್ಲಿ ಈ ಕಂಬ ಏನು 8 ಕಂಬನ ದುರ್ವ್ಯವಸ್ಥೆ ಮಾಡಿದೆ ಅಂತ ಹೇಳ್ತಾ ಇದ್ದೀರಲ್ಲ ತಾವು, ಆ ಕಂಬದಲ್ಲಿರ್ತಕ್ಕಂಥ ಕರೆಂಟ್ ವೈರ್ ಏನಾದರೂ ಹರಿದು ಪ್ರಾಬ್ಲಮ್ ಏನಾದರೂ ಕ್ರಿಯೇಟ್ ಆಗಿದೆನಾ?
ಒಟ್ಟು ಹಾಂ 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 ಸರ್, 2 ತಾಸು 2 ಅವರ್ ಕರೆಂಟ್ ಹೋಗಿದೆ ಸರ್ ಊರಲ್ಲಿ.
ಓಕೆ. ಹಾಂ, ಅಲ್ಲಿ ಕರೆಂಟ್ ಕಂಬ ಇರ್ತಕ್ಕಂಥ ಜಾಗದಲ್ಲಿ ಏನಾದರೂ ಮನೆಗಳು ಇದಾವ?
ಸರ್ ಇಲ್ಲ ಸರ್, ಅದು ದಾರಿ ಸರ್, ಅದು ರೋಡ್ ಏರಿಯಾ.
ಹಾಂ. ಆದರೆ ಈ ಅಲ್ಲಿ ಇರ್ತಕ್ಕಂಥವ್ರು ಫಸ್ಟಿಗೆ ಏನು ಹೇಳಿದ್ರಲ್ಲ, ಅಲ್ಲಿ ಇರ್ತಕ್ಕಂಥವ್ರು ಯಾರೋ ಒಬ್ಬರು ಕುರಿ ಶೆಡ್ಡಕ್ಕೆಂದು ಜೀವನ ಮಾಡ್ತಾಯಿದ್ರು, ಒಟ್ಟು ಕುಟುಂಬ ಇದೆ ಅಲ್ಲಿ.
ಹೌದು ಹೌದು ಸರ್, ಅದು ಇದು ಸರ್, ಅದು ಏನು ನೀರಾವರಿ ಐತೆ ಸರ್.
ಹಾಂ ಹಾಂ.
ಅವರಲ್ಲೇ ಕುರಿ ಶೆಡ್ ಹಾಕ್ಕೊಂಡು ಅಲ್ಲೇ ಫ್ಯಾಮಿಲಿ ಸಮೇತ ಅಲ್ಲೇ ಇದ್ದಾರೆ ಸರ್ ಅವರು.
ಹ್ಞೂ. ಅಂದರೆ ಅವ್ರಿಗೇನು ಪ್ರಾಬ್ಲಮ್ ಆಗಿಲ್ಲ?
ಸರ್ ಪ್ರಾಬ್ಲಮ್ ಆಗಿಲ್ಲ, ಅವರೇ ಅಲ್ಲಿ ಇರಂತಾರೆ.
ಹಾಂ
ಅವರೇ ಏನು ಮಾಡಿದ್ದಾರೆ, ಗಾಡಿ ಹಿಂಗೆ ಆದ ಕೂಡಲೇ 8 ಕಂಬ ಬಿದ್ದ ಕೂಡಲೇ ಗಾಡಿನ ಅವರೇ ನಿಲ್ಸಿರೋದು ಸರ್.
ಹಾಂ ಹಾಂ
ಆ ತೋಟದವ್ರೆ,
ಹಾಂ ಹಾಂ.
ಆ ತೋಟದವ್ರೆ ನಿಲ್ಲಿಸಿ ಆಮೇಲೆ ಯಾರೋ ಈ ಲೈನ್ ಮ್ಯಾನ್ ಕರೆಸಿ ನೈಟೇ ಯಾರಿಗೂ ಗೊತ್ತಿಲ್ದಂಗೆ ಅವ್ರು ಡೀಲ್ ಮಾಡ್ಕೊಂಡು ಬೆಳಗ್ಗೆ ಹೋಗಿ ನಾವು ಕೇಳಿದ್ರೆ ಲೋಕಲ್ ಅಲ್ಲ ನಮ್ಮದು, ಏನಿದು ಪ್ರಾಬ್ಲಮ್ ಅಂತಂದರೆ, ಇಲ್ಲ ಅದು ನಿನ್ನೆ ನೈಟ್ ಹಂಗಾಗಿದೆ, ನಾವು ಮಾಡಿಸ್ತೀವಿ, ನಮ್ಮದೇ ಕಾಂಟ್ರಾಕ್ಟ್ ಗಾಡಿ, ಕಂಪ್ನಿ ಗಾಡಿ ಎಲ್ಲ ಕಾಂಟ್ರಾಕ್ಟ್ ಗಾಡಿ ಅಂತೇಳಿ ನಮಗೆ ಅವರೆಲ್ಲ ಇದು ಮಾಡಿ ಕಳಿಸಿದ್ರು ಸರ್ ನಮ್ಮನ್ನ.
ಹ್ಞೂ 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 ಹಾಂ ಹಾಂ ಹಾಂ. ಅಂದರೆ ನಿಮಗೆ ಉಡಾಫೆ ಉತ್ತರಗಳನ್ನು ಕೊಟ್ಟಿರ ಅಂತ ಹೇಳ್ತೀರಿ ನೀವು?
ಹೌದು ಹೌದು.
ಹ್ಞೂ
ಏ ನಿಮ್ಗೆ ಯಾಕೆ ನಾವು ಕೆಲಸ ಮಾಡ್ತಾ ಇದೀವಲ್ಲ ಹಂಗೆ ಹಿಂಗೆ ಅಂತೇಳಿ ಹೇಳಿದ್ರು ಸರ್.
ಹ್ಞೂ. ಅಂದರೆ ಸ್ಥಳೀಯರಿಗೆ ಆದ್ಯತೆ ನೀಡೋದಿಲ್ಲ ಅವರು.
ಒಟ್ಟು ನಾವು ಯಾರು ಹೋಗಿ ಅಲ್ಲ, ಯಾರು ಅಲ್ಲ, ಹೌದು ಸರ್, ಯಾರು ಹೋಗಿ ನಾವು ಕೇಳಂಗಿಲ್ಲ.
ಹಾಂ
ಬಟ್ ಇದೇ RCPL BKG ಏನಾದರೂ ಆ ಟೈಪ್ ಆಗಿದ್ರೆ ಸರ್, ರೈತರಿಗೆ ಅವರೇ MSPL ಫ್ಯಾಕ್ಟ್ರಿನೇ ಕಳಿಸಿ ಏನು ಮಾಡಿಸಿದ್ರು ಸರ್, ಗಲಾಟೆ ಮಾಡಿಸಿದ್ರು.
ಹಾಂ ಹಾಂ ಹಾಂ
ಇದೇ ಇನ್ನು ಒಂದು ತಿಂಗಳು 1 ಮಂತ್ ಆಗಿರ್ಬೋದು, ಅದು ಯಾವಾಗೋ ಆಗಿರೋದು.
ಹಾಂ
RCPL ಮೇಲೆ ಮೊನ್ನೆ ಗಲಾಟೆ ಮಾಡಿ ಕೇಸ್ ಮಾಡಿದ್ದಾರೆ ಸರ್.
ಹಾಂ ಸರ್.
ಇದು ಒಂದು ಫ್ಯಾಕ್ಟ್ರಿಗೊಂದು ಇನ್ನೊಂದು ಫ್ಯಾಕ್ಟ್ರಿಗೊಂದು ರೈತರಿಗೆ ಬಿಟ್ಟು ನೀವು ಗಲಾಟೆ ಮಾಡಿಸ್ತಾ ಇದಾರೆ ಅವರು.
ಹಾಂ ಹಾಂ ಹಾಂ. ಅಂದರೆ ಈಗ ಸ್ಥಳೀಯರು ಹೋದಂಥ ಸಂದರ್ಭದಾಗ ಅವರು ನಿಮಗೆ ಮಾನ್ಯತೆ ಕೊಡೋದಿಲ್ಲ.
ಹಿಂಗೆ ಮಾಡಿದ್ರೆ ಹೆಂಗೆ ಸರ್ ಇದು? ಕೊಡಲ್ಲ ಕೊಡಲ್ಲ,
ನೀವು ಕೇಳಿದಂಥ ಸಂದರ್ಭದಾಗ ಹೋದಾಗ ನಿಮಗೆ ಸರಿಯಾದ ರೀತಿ ರೆಸ್ಪಾನ್ಸ್ ಮಾಡಿಲ್ಲ.
ರೆಸ್ಪಾನ್ಸ್ ಮಾಡಲ್ಲ ಸರ್ ಯಾವುದು.
ಹಾಂ ಹಾಂ ಹಾಂ.
ಹಾಂ sir.
Okay okay, thank you Marappa ಅವರೇ.
ಹ್ಞೂ, thank you sir, ನಮಸ್ಕಾರ ಸರ್.
ಓಕೆ.